ಡೋಸ್ಗೆ ಜನ ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಈಗಾಗಲೇ ಎರಡು ಡೋಸ್ ಅನ್ನ ತೆಗೆದುಕೊಳ್ಳೇಬೇಕು. ಯಾರ್ಯಾರು ಈಗ ಫಸ್ಟ್ ಡೋಸ್ ತಗೊಂಡಿದ್ದಾರೆ, ಎರಡನೇ ಡೋಸ್ ತೆಗೆದುಕೊಳ್ಳೋದಕ್ಕೆ ಒಂದಷ್ಟು ಜನ ಹಿಂಜರಿತಾ ಇದ್ದಾರಂತೆ. ಎರಡನೇ ಡೋಸ್ ಟಾರ್ಗೆಟ್ ರೀಚ್ ಆಗೋದಕ್ಕೆ ಈ ಮೂಲಕ ಈಗ ಹೊಸ ಪ್ಲಾನ್ ಅನ್ನ BBMP ಮಾಡಿಕೊಳ್ತಾ ಇದೆ. ಪ್ರಮುಖವಾಗಿ BBMP ಮಾತ್ರ ಅಲ್ಲ, ತಾಂತ್ರಿಕ ಸಲಹಾ ಸಮಿತಿ ಈ ಒಂದು ವಿಚಾರವನ್ನ ಈಗ ಹೇಳ್ತಾ ಇರುವಂತದ್ದು. ಯಾವ ರೀತಿಯಾಗಿ Singapore ಮಾದರಿಯನ್ನ ಅನುಸರಿಸಬೇಕು ಅಂತ ಹೇಳಿ ಈಗ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. Singapore ಮಾಡೆಲ್ ಅನ್ನ ಅನುಸರಿಸಿ ಅಂತ ಹೇಳಿ ತಜ್ಞರು ಸಲಹೆಯನ್ನ ಕೊಟ್ಟಿದ್ದಾರಂತೆ. ತಾಂತ್ರಿಕ ಸಲಹಾ ಸಮಿತಿ ತಜ್ಞರು ಸಲಹೆಯನ್ನ ಕೊಟ್ಟಿದ್ದು, ಲಸಿಕೆಯ ಗುರಿ ತಲುಪಬೇಕು ಅಂದ್ರೆ ಈ ಮಾದರಿಯನ್ನ ಅನುಸರಿಸಬೇಕು. Singapore ಮಾದರಿಯ ರೀತಿಯಲ್ಲಿ ಅನುಸರಿಸಿದ್ರೆ ಆಗ ಖಂಡಿತವಾಗ್ಲೂ ಜನ ಎರಡನೇ ಡೋಸ್ ಪಡ್ಕೊಳ್ತಾರೆ ಅಂತ. Singapore ಮಾದರಿ ಅಂದ್ರೆ ಹೇಗೆ ಅಂತ ನೋಡೋದಾದ್ರೆ, ಎರಡನೇ ಡೋಸ್ ಪಡೆಯದಿದ್ರೆ ಯಾವುದೇ ರೀತಿಯಲ್ಲೂ ಉಚಿತ ಚಿಕಿತ್ಸೆ ಸಿಗೋದಿಲ್ಲ. Singapore ದಲ್ಲಿ ಈ ತರದ ಒಂದು ಮಾಡ್ಲಾಗಿತ್ತು, ಅಂದ್ರೆ ಈಗ ಚಿಕಿತ್ಸೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಫ್ರೀ ಟ್ರೀಟ್ಮೆಂಟ್ ಕೊಡೋದಿಲ್ಲ ಅನ್ನೋದನ್ನ ಹೇಳಲಾಗಿತ್ತು. ಸೊ Singapore ಮಾದರಿಯ ರೀತಿಯಲ್ಲೇ ಈಗ ಇಲ್ಲೂ ಕೂಡ ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕು. ಎರಡನೇ ಡೋಸ್ ಪಡೆದೆ ಅವರಿಗೆ ಮಾತ್ರ ಉಚಿತ ಚಿಕಿತ್ಸೆ, ಇಲ್ಲದಿದ್ರೆ ಇಲ್ಲ. ಲಸಿಕೆಯ ಗುರಿ ತಲುಪೋದಿಕ್ಕೆ ಈಗ Singapore ಮಾದರಿಯನ್ನ ಅನುಸರಿಸಬೇಕು Karnatakaದಲ್ಲೂ ಅಂತ ಹೇಳಿ ತಾಂತ್ರಿಕ ಸಲಹಾ ಸಮಿತಿಯ ತಜ್ಞರು ಈಗ ಸಲಹೆಯನ್ನ ಕೊಟ್ಟಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ಈಗ Karnatakaದಲ್ಲೂ ಇದು ಫಲ ಕೊಡತ್ತಾ Singapore ಮಾದರಿ? Karnatakaದಲ್ಲಿ ಹಣ ಕೊಟ್ಟು ಚಿಕಿತ್ಸೆಯನ್ನ ಪಡಿಬಹುದು, ಖಾಸಗಿ ಆಸ್ಪತ್ರೆಗಳಲ್ಲಿ ಹಣ ಕೊಟ್ಟು ಚಿಕಿತ್ಸೆಯನ್ನ ಪಡೆಯೋದಕ್ಕೆ ಅವಕಾಶ ಇದೆ, ಚಿಕಿತ್ಸೆ ಲಭ್ಯ ಇದೆ. ಸೊ Singapore ಮಾದರಿ ಬಡವರಿಗೆ ಅಷ್ಟೇ ಪರಿಣಾಮ ಬೀರುತ್ತಾ ಅನ್ನುವಂತ ಕ್ವಶನ್ ಕೂಡ ಇದೆ ಇಲ್ಲಿ. ಸರ್ಕಾರಿ ಆಸ್ಪತ್ರೆಗೆ ಹೋಗೋರಿಗಷ್ಟೇ ಇದು ಪರಿಣಾಮ ಬೀರೋದಾ? ಹಾಗಾಗಿ ಇನ್ನೂ ಕೂಡ ಆರೋಗ್ಯ ಇಲಾಖೆ ಯಾವುದೇ ರೀತಿಯಾದಂತಹ ನಿರ್ಧಾರವನ್ನ ಕೈಗೊಂಡಿಲ್ಲ. ಆದ್ರೆ ಎಲ್ಲರಿಗೂ ಒಂದೇ ರೀತಿಯಾದಂತಹ ಎಫೆಕ್ಟ್ ಆಗಬೇಕು. ಇದು ಇವರಿಗೆ ಬಡವರಿಗೆ ಮಾತ್ರ, ಶ್ರೀಮಂತರಿಗೆ ಇಲ್ಲ, ಅಥವಾ ಖಾಸಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಪಡ್ಕೊಳ್ಳೋರಿಗೆ ಮಾತ್ರ, ಈ ತರದ ಒಂದಷ್ಟು ಗೊಂದಲಗಳು ಇರೋದ್ರಿಂದ ಆರೋಗ್ಯ ಇಲಾಖೆ ಇದರ ಬಗ್ಗೆ ಕೂಡ ಚಿಂತನೆಯನ್ನ ಮಾಡ್ತಾ ಇದೆ. ಸೊ ಏನು ಆಗಬಹುದು, ಯಾವ ರೀತಿಯಾಗಿ ಇದು ಎಫೆಕ್ಟಿವ್ ಆಗತ್ತಾ, ಇವೆಲ್ಲದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಆಶಿಕ್ ಮುಲ್ಕಿ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಆಶಿಕ್ ಮುಲ್ಕಿ, ಈಗ ಎರಡನೇ ಡೋಸ್ ಪಡ್ಕೊಳ್ಬೇಕು ಅನ್ನೋ ಒಂದಷ್ಟು ಜನ ತುಂಬಾ ಟೈಮ್ಗಳಿಂದ ಒಂದಷ್ಟು ಜನ ರಶ್ ಆಗ್ತಾ ಇದ್ದಿದ್ದನ್ನ ನಾವು ಗಮನಿಸಿದ್ವಿ. ಬಟ್ ಬರ್ತಾ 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 ಈಗ Vaccine ತೆಗೆದುಕೊಳ್ಬೇಕು ಅನ್ನುವಂಥ ಮನಸ್ಥಿತಿನೇ ಹೋದ ಹಂಗೆ ಕಾಣಿಸ್ತಾ ಇದೆ. ಬಟ್ ಈಗ ಥರ್ಡ್ ವೇವ್ ಆತಂಕ ಇರೋದ್ರಿಂದ ಈ ಒಂದು Singapore ಮಾದರಿ Karnatakaದಲ್ಲಿ ಎಫೆಕ್ಟಿವ್ ಆಗುವ ಚಾನ್ಸಸ್ ಇದೆಯಾ ಹೇಗೆ?
ಹೌದು ನಮಿತಾ, ಖಂಡಿತವಾಗಿಯೂ. ಅಂದ್ರೆ Singapore ದಲ್ಲಿ ಈ ರೀತಿಯಾದಂತಹ ಒಂದು ಮಾದರಿಯನ್ನು ಏನ್ ಅನುಸರಿಸಿದ್ದಾರೆ, ಎರಡು ಡೋಸ್ ಆಗದೇ ಇರುವವರಿಗೆ ಇನ್ ಕೇಸ್ ಮೂರು ಅಥವಾ ನಾಲ್ಕನೇ ವೇವ್ ಏನಾದ್ರು ಅಪ್ಪಿತಪ್ಪಿ ಬಂದ್ಬಿಟ್ರೆ ಅವರಿಗೆ ಉಚಿತ ಚಿಕಿತ್ಸೆ ಇರೋದಿಲ್ಲ ಅನ್ನುವಂತ ಒಂದು ನಿರ್ಧಾರವನ್ನ ಈಗಾಗಲೇ Singapore ದಲ್ಲೂ ಕೂಡ ತೆಗೆದುಕೊಂಡಿದ್ದಾರೆ. ಇದೇ ಮಾದರಿಯಲ್ಲಿ ದೆಹಲಿ ಆಗಿರ್ಬೋದು, ಮುಂಬೈಯಲ್ಲೂ ಕೂಡ ಆ, ಏನು ಆ ಈ ಸಾರ್ವಜನಿಕ ಸ್ಥಳಗಳಲ್ಲಿ ಪ್ರಯಾಣ ಮಾಡೋದಕ್ಕೆ ಎರಡು ಡೋಸ್ಗಳು ಕಡ್ಡಾಯ. ಅಂದ್ರೆ ರೈಲು ಪ್ರಯಾಣದ ಪ್ರಯಾಣ ಆಗಿರ್ಬೋದು ಅಥವಾ ವಿಮಾನದಲ್ಲಿ ಡೊಮೆಸ್ಟಿಕ್ ಏರ್ಲೈನ್ಸ್ ಆಗಿರ್ಬೋದು, ಇವೆಲ್ಲದಕ್ಕೂ ಕೂಡ ಎರಡನೇ ಡೋಸ್ ಈಗಾಗಲೇ ಕಡ್ಡಾಯ ಮಾಡಿದ್ದಾರೆ. ಎರಡು ಎರಡು ಡೋಸ್ ಅನ್ನ ಪಡೆ ಪಡೆಯದಿರುವಂತಹ ವ್ಯಕ್ತಿಗಳಿಗೆ ಯಾವುದೇ ರೀತಿಯಾಗಿರುವಂತಹ ಅನುಮತಿಯನ್ನು ಕೊಡ್ತಾ ಇಲ್ಲ. ಹೀಗಾಗಿ ಬೆಂಗಳೂರು ಮತ್ತೆ ರಾಜ್ಯದಲ್ಲೂ ಕೂಡ ಇದೇ ರೀತಿಯಾದಂತಹ ಒಂದು ಫಾರ್ಮುಲಾವನ್ನ ಅನುಸರಿಸೋದಕ್ಕೆ ಇದೀಗ ಮುಂದಾಗಿರುವಂತದ್ದು. ನಾವು ಅಂಕಿಅಂಶಗಳನ್ನ ದತ್ತಾಂಶಗಳನ್ನ ಎತ್ತು ನೋಡಿದ್ರು ಕೂಡ ಸುಮಾರು ಎರಡು ಕೋಟಿ ನಲವತ್ತಾರು ಲಕ್ಷ ಮಂದಿಯಷ್ಟೇ ಎರಡನೇ ಡೋಸ್ ಅನ್ನ ಪಡೆದುಕೊಂಡಿರುವಂತ, ಸುಮಾರು ಆರು ಆರೂವರೆ ಕೋಟಿ ಮಂದಿಯ ಪೈಕಿ ಎರಡು ಎರಡು ಕೋಟಿ ನಲವತ್ತಾರು ಲಕ್ಷ ಅಷ್ಟೇ ಜನ ಎರಡನೇ ಡೋಸ್ ಅನ್ನ ಪಡೆದುಕೊಂಡಿರುವಂತ ಒಂದು ಲೆಕ್ಕಾಚಾರಗಳನ್ನ ನಾವು ನೋಡ್ತಾ ಇದ್ದೀವಿ. ಇನ್ ಕೇಸ್ ಅಪ್ಪಿತಪ್ಪಿ ಮೂರನೇ ವೇವ್ ಇನ್ ಕೇಸ್ ಬಂದ್ರೆ ಅಲ್ಲೂ ಕೂಡ ದೊಡ್ಡದಾಗಿರುವಂತ ಸಮಸ್ಯೆ ಎದುರಾಗುತ್ತೆ. ಈಗಾಗಲೇ ಕೊರೋನಾಗಿರುವಂತ ಏಕೈಕ ರಾಮಬಾಣ ಅಂತಂದ್ರೆ ಅದು ಲಸಿಕೆ ಮಾತ್ರ. ಲಸಿಕೆಯನ್ನ ಪೂರ್ಣ ಪ್ರಮಾಣದಲ್ಲಿ ಜನರು ಪಡೆದುಕೊಂಡ್ರೆ ಮಾತ್ರ ಇದು ಈ ಒಂದು ಈ ಒಂದು
ಅಲ್ಲ, ಇಷ್ಟರ ಮಟ್ಟಿಗೆ ಈಗ ಟು 2nd ಡೋಸ್ ಪಡ್ಕೊಳ್ಳದೆ ಇರೋದಕ್ಕೆ ಏನ್ ಕಾರಣ ಅಂತ ಏನಾದ್ರೂ ಅಧಿಕಾರಿಗಳ ಗಮನಕ್ಕೆ ಬಂದಿದ್ಯಾ? ಜನತೆ ಅಂದ್ರೆ ನಿರ್ಲಕ್ಷ್ಯನ ಬೇಡ, ಅಟ್ಲೀಸ್ಟ್ ಹೋಗಿದೆ ಇನ್ನು ಬೇಡ ಅನ್ನುವಂಥ ಮನಸ್ಥಿತಿ ಇದೆಯಾ ಜನರಲ್ಲಿ, ಹೇಗೆ ಅಂತ?
ಖಂಡಿತ ಅನ್ವಿತಾ, ಈಗ ನೀವ್ ಹೇಳ್ದ ಹಾಗೆ ಈಗಾಗ್ಲೇ ಏನು ಮೊದ ಮೊದಲನೇ ಡೋಸ್ ತೆಗೆದುಕೊಂಡಿದ್ದೀವಿ ಅದು ಸಾಕಾಗ್ಬೋದು, ಅಥವಾ ಈಗಾಗ್ಲೇ ಎಲ್ಲದಕ್ಕೂ ಕೂಡ ನಿರಾಳತೆಯನ್ನು ಕೊಟ್ಟಿದ್ದಾರೆ ಸರ್ಕಾರ ಕೂಡ, ಎಲ್ಲದರ ಮೇಲಿನ ತೆರವನ್ನು ಕೂಡ ಈಗಾಗ್ಲೇ ಈಗ ಈಗಾಗ್ಲೇ ನಿರ್ಬಂಧಗಳನ್ನು ಕೂಡ ತೆರವು ಮಾಡಿದ್ದಾರೆ. ಜೊತೆಗೆ ಜನರು ಕೂಡ ತಮ್ಮ ಎಂದಿನ ಒಂದು ಕಾರ್ಯಚಟುವಟಿಕೆಗಳೇನಿದೆ ಅದ್ರ ಕಡೆ ಕೂಡ ತಮ್ಮ ಬದುಕನ್ನ ಮುನ್ನಡೆಸುವಂತ ಅತ್ತ ಕೂಡ ಗಮನವನ್ನ ಕೊಡ್ತಾ ಇದ್ದಾರೆ. ಇದ್ರ ಮಧ್ಯೆ Corona ಅಂಕಿಅಂಶ ಅಂಕಿ ಸಂಖ್ಯೆಗಳು ಕಡಿಮೆಯಾಗಿದೆ ಅನ್ನುವಂಥದ್ರ ಅರಿವು ಕೂಡ ಜನರಿಗೆ ಇದೆ. ಹೀಗಾಗಿ ಈ ರೀತಿಯಾದಂತಹ ಒಂದು ನಡವಳಿಕೆಗಳನ್ನ ಜನರು ತೋರ್ತಾ ಇರಬಹುದು ಅನ್ನುವಂತ ಒಂದು ವಾದವನ್ನು ಕೂಡ ಹಿರಿಯ ವೈದ್ಯರು ಕೂಡ ಒಂದು ಹೇಳ್ತಾ ಇರುವಂತದ್ದು.
ಓಕೆ,
ಆದ್ರೆ ಮುಖ್ಯವಾಗಿ ಎರಡು ಡೋಸ್ಗಳನ್ನ ಪಡೆದುಕೊಳ್ಳಬೇಕು.
ಮಾತಾಡಿಸ್ತೀನಿ ಆಶಿಕ್, ಹಾಗೆ ಸಂಪರ್ಕದಲ್ಲಿರಿ. ನಮ್ಮ ಜೊತೆ ಈಗ ವೈರಾಣು ತಜ್ಞರಾಗಿರುವಂತಹ ಡಾಕ್ಟರ್ ಪವನ್ ಕುಮಾರ್ ಅವರು ಫೋನ್ ಸಂಪರ್ಕದಲ್ಲಿದ್ದಾರೆ. ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಸರ್, ಈಗ 2nd ಡೋಸ್ ಪಡ್ಕೊಳ್ಳೋರ ಸಂಖ್ಯೆ ಬಹಳ ಕಡಿಮೆ ಆಗ್ತಾ ಇದೆ ಅನ್ನೋದು ಒಂದು ಅಂಕಿಅಂಶಗಳ ಪ್ರಕಾರ ಗೊತ್ತಾಗ್ತಾ ಇರುವಂತದ್ದು. ಬಟ್ ಈಗ Singapore ಮಾದರಿಯಲ್ಲಿ ಈಗ ಆ ಒಂದು ರೀತಿಯಲ್ಲಿ 2nd ಡೋಸ್ ಪಡ್ಕೊಳ್ಬೇಕು ಅನ್ನುವಂತಹದ್ದು ಏನಾದ್ರೂ ಸರ್ಕಾರ ನಿರ್ಧಾರ ಮಾಡಿದ್ರೆ ಅದು karnatakaದಲ್ಲಿ ಎಫೆಕ್ಟಿವ್ ಆಗತ್ತಾ ಅಂತ ಅನ್ಸತ್ತಾ, ಹೇಗೆ ಆ ತರ ಮಾಡಬಹುದಾ ಹೇಗೆ?
ಆಗುತ್ತೆ ಮೇಡಮ್. ಯಾಕೆಂತಂದ್ರೆ ಈಗ ನೋಡಿ, ಸಾಕಷ್ಟು ಜನಕ್ಕೆ ಈಗ ಸರ್ಕಾರ ಮತ್ತೆ ಬೇರೆ ಈಗ ಪ್ರೈವೇಟ್ ಆರ್ಗನೈಸೇಷನ್ಸ್ ಇರ್ಬೋದು, ಸಾಕಷ್ಟು ಮೋಟಿವೇಶನ್ ಮಾಡಲಾಗಿದೆ.
ಹ್ಮ್
ಯಾಕಂದ್ರೆ ಮೊದಲನೇ ಡೋಸ್ ತೆಗೆದುಕೊಂಡಾಗ ನಮ್ಗೆ ಒಂದು ಐವತ್ತು ಅರವತ್ತು ಅಥವಾ ಮ್ಯಾಕ್ಸಿಮಮ್ ಎಪ್ಪತ್ತು ಪರ್ಸೆಂಟ್ ಅಷ್ಟೇ ನಮ್ಗೆ ಎಫಿಕೆಸಿ ಇರುತ್ತೆ.
ಹ್ಮ್
ಎರಡನೇ ಡೋಸ್ ಅನ್ನು ತೆಗೆದುಕೊಂಡಾಗ ಎಂಬತ್ತರಿಂದ ತೊಂಬತ್ತು ತೊಂಬತ್ತೈದು ಪರ್ಸೆಂಟ್ ವರೆಗೂ ಎಫಿಕೆಸಿ ಇರುತ್ತೆ ಅಂತ. ಬಟ್ ಇವನ್ then ಜನಕ್ಕೆ ಏನಂದ್ರೆ ಕೇಸಸ್ ಯಾವಾಗ ಜಾಸ್ತಿ ಆಗುತ್ತೆ ಅವಾಗ ಮಾತ್ರ ಅವ್ರು ಓಡ್ಬಂದು ವ್ಯಾಕ್ಸಿನೇಷನ್ ತೆಗೆದುಕೋತಾರೆ ಅಥವಾ ಒಂದು ಅವೇರ್ನೆಸ್ ಇರುತ್ತೆ, ಅದ್ರ ಬಗ್ಗೆ ಒಂದು ಕಾಳಜಿ ಇರುತ್ತೆ.
ಹ್ಮ್ ಕರೆಕ್ಟ್. ಹ್ಮ್ ಹ್ಮ್
ಆದ್ರೆ ಯಾವಾಗ ನೋಡಿ ಕೇಸಸ್ ಕಮ್ಮಿ ಆಗೋಯ್ತು, ಈಗ ತೆಗೆದುಕೊಳ್ಳೋರ್ ಸಂಖ್ಯೆನೂ ಕಮ್ಮಿ ಆಗೋಗಿದೆ. ಯಾಕಂದ್ರೆ ಬರೀ ಒಂದು ಎರಡು ಕೋಟಿ ಅಷ್ಟೇ ಈಗ ಎರಡನೇ ಡೋಸ್ ಅನ್ನ ತೆಗೆದುಕೊಂಡಿದ್ದಾರೆ.
ಹ್ಮ್ ಹೌದು.
ಇನ್ನೊಂದು ನಾಲ್ಕು ಕೋಟಿ ಜನ ಎರಡನೇ ಡೋಸ್ ಅನ್ನ ತೆಗೆದುಕೋತಾ ಇಲ್ಲ. ಈಗ ಸಾಕಷ್ಟು ನೀವು ನೋಡಿರ್ಬೋದು, ಈಗ ಎಷ್ಟೋ ಜನ ಈಗ ಊರ್ ಊರುಗಳಲ್ಲೂ ಕೂಡ ಒಂದು ಪಿ ಎಚ್ ಸಿ ಇಂದ ಒಂದು ಹೆಲ್ತ್ ಹೆಲ್ತ್ ಕೇರ್ ವರ್ಕರ್ಸ್ ಅಥವಾ ಆಶಾ ಕಾರ್ಯಕರ್ತರೆಲ್ಲ ಮನೆ ಮನೆಗೂ ಹೋಗಿ ವ್ಯಾಕ್ಸಿನೇಷನ್ ಕೊಡಕ್ ಹೋದಾಗೂ ಕೂಡ ಅಲ್ಲಿ ಜಗಳ ಮಾಡ್ತಾ ಇದ್ದಾರೆ, ಗಲಾಟೆ ಮಾಡ್ತಾ ಇದ್ದಾರೆ.
ಹ್ಮ್
ಸೊ ಎಲ್ಲೋ ಒಂದು ಕಡೆ ಜನಕ್ಕೆ ಒಂಥರ ತಾತ್ಸಾರ ಮನೋಭಾವನೆ ಬಂದ್ಬಿಟ್ಟಿದೆ. ಅದೇ ಒಂದು ಕೇಸ್ ಜಾಸ್ತಿ ಆದಾಗ ಅಥವಾ ಜೀವಕ್ಕೆ ತೊಂದರೆ ಆಗುವಾಗ ಆಗ ಎಲ್ಲರ ಮೇಲೂ ಬ್ಲೇಮ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಅಂದ್ರೆ ಡಾಕ್ಟರ್, ಈಗ ನೀವು ಹೇಳಿದ್ರಿ ಇದು ಎಫೆಕ್ಟಿವ್ ಆಗತ್ತೆ karnatakaದಲ್ಲಿ ಅಂತ.
ಸೊ ಇನ್ನು
ಈಗ ನಾವು ಆ ಒಂದು ಮಾದರಿಯನ್ನೇ ತೆಗೆದುಕೊಂಡ್ರು ಕೂಡ ಈಗ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗೋರ ಸಂಖ್ಯೆ ಬಹಳ ಕಡಿಮೆ ಇರುತ್ತೆ, ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗೋರು ಇರೋದನ್ನ ಕೂಡ ನಾವು ನೋಡ್ತಾ ಇದ್ದೀವಿ. ಯಾವುದೇ ರೀತಿಯಾದಂತಹ ಒಂದು ಬೇರೆ ಬೇರೆ ರೀತಿಯಾದಂತಹ ಟ್ರೀಟ್ಮೆಂಟ್ಗಳು ಗಮನಿಸಿದ್ರು ಕೂಡ ಟಿಕೆಟ್ ವಿಚಾರ ಆಗಿರ್ಬೋದು ಅಥವಾ ಬೇರೆ ಬೇರೆ ಫೆಸಿಲಿಟಿಗಳಲ್ಲಿ, ಸೊ ಅದ ನಮ್ಮ ಒಂದು Karnatakaದಲ್ಲಿ ಅಷ್ಟರ ಮಟ್ಟಿಗೆ ಅದು ಸಕ್ಸಸ್ ಆಗತ್ತೆ ಅಂತ ಅನ್ಸತ್ತಾ ಹೇಗೆ ಅಂತ?
ಮೇಡಮ್, ಈಗ ಬರೀ ಟ್ರೀಟ್ಮೆಂಟ್ ಮೇಲೆ ಮಾತ್ರ ಇಡಬಾರ್ದು. ಈಗ ನೋಡಿ, Singapore ಮಾಡೆಲ್ ಅಲ್ಲಿ ಏನಂತಂದ್ರೆ ಈಗ ಯಾರಿಗೆ ಈಗ 2nd ಡೋಸ್ ಆಗಿಲ್ಲ, ಸೊ ಅಂತವ್ರಿಗೆ ಫ್ರೀ ಟ್ರೀಟ್ಮೆಂಟ್ ಕೊಡೋದಿಲ್ಲ. ಈಗ ನಮ್ಮ ರಾಜ್ಯದಲ್ಲೂ ಅದನ್ನ ಇಂಪ್ಲಿಮೆಂಟ್ ಮಾಡ್ಬೇಕು. ಅದರ ಜೊತೆಗೆ ಬೇರೆ ಕೂಡ ಈಗ ನೀವು ಫ್ಲೈಟ್ ಅಲ್ಲಿ ಹೋಗೋದಾಗ್ಲಿ, ಈಗ ಬೇರೆ ಟ್ರಾನ್ಸ್ಪೋರ್ಟ್ ಯಾವುದೇ ಇದಕ್ಕೆ ಹೋಗೋದಾಗ್ಲಿ, ಅಥವಾ ಯಾವುದೇ ಒಂದು ದೇವಸ್ಥಾನಕ್ಕೆ ಎಂಟ್ರಿ ಕೊಡೋದಾಗ್ಲಿ, ಚರ್ಚ್, ಮಸೀದಿ ಯಾವುದೇ ಇರ್ಬೋದು, ಪ್ರತಿಯೊಂದಕ್ಕೂ ಎಂಟ್ರಿ ಆಗ್ಬೇಕಾದ್ರೆ ಆಗ 2nd ಡೋಸ್ ಯಾರು ತೆಗೆದುಕೊಂಡಿರ್ತಾರೆ ಅಂತ ಸರ್ಟಿಫಿಕೇಟ್ ತೋರಿಸಿದ್ರೆ ಮಾತ್ರ ಎಂಟ್ರಿ ಅಂತ ಹಾಕಿದ್ರೆ ಆವಾಗ ಪ್ರತಿಯೊಬ್ರು ಹಾಕಿಸ್ಕೋತಾರೆ.
ಹ್ಮ್ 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 ಹ್ಮ್
ಸೊ ಇಲ್ಲ ಅಂದ್ರೆ ಇದನ್ನ ನಾವು ಇನ್ನೂ ಮುಂದುವರ್ಸ್ಕೊಂಡು ಹಾಗೆ ಹೋಗ್ತಾ ಇದ್ರೆ ಈಗ ಇನ್ನೊಂದು ವೇವ್ ಬಂದಾಗ ಒದ್ದಾಡ್ಬೇಕಾಗತ್ತೆ.
ಅಂದ್ರೆ ಎಲ್ಲವನ್ನ ಕೂಡ ನಾವು ಇದರಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಬೇಕಾಗತ್ತೆ ಅಂತ ಹೇಳಿ. ಇಲ್ಲದಿದ್ರೆ ಕೇವಲ ಟ್ರೀಟ್ಮೆಂಟ್ಗೆ ಮಾತ್ರ ನಾವು ಇದನ್ನ ಇಟ್ಕೊಂಡ್ರೆ ಕಷ್ಟ ಆಗುತ್ತೆ.
ಹೌದು ಹೌದು
ಯಾಕಂದ್ರೆ ಶ್ರೀಮಂತರ ಹಾಸ್ಪಿಟಲ್, ಪ್ರೈವೇಟ್ ಹಾಸ್ಪಿಟಲ್ಗಳಿಗೆ ಹೋಗ್ತಾರೆ, ಬಡವರಿಗೆ ಮಾತ್ರ ಇದು ಕಾನೂನು ಆದಂಗ ಆಗಲ್ವಾ ಅಂತ.
ಹೌದು, ನೀವು ಈಗ ನೋಡಿ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಎಲ್ಲ ಈಗ ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲೇ ಚಿಕಿತ್ಸೆ ತೆಗೆದುಕೊಳ್ಳೋದು. ಒಂದು ತರ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ ಮಾತ್ರ ಇವರು ಗೌರ್ಮೆಂಟ್ ಆಸ್ಪತ್ರೆಗಳಿಗೆ ಹೋಗ್ಬೋದು.
ಹ್ಮ್
ಸೊ ಇಲ್ಲಿ ನಮ್ಗೆ ಮೇಜರ್ ಪ್ರೈವೇಟ್ ಹಾಸ್ಪಿಟಲ್ ಇರೋದ್ರಿಂದ ಇದು ಬರೀ ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ ನಾವು ಫ್ರೀ ಚಿಕಿತ್ಸೆ ಕೊಡೋದಿಲ್ಲ ಎರಡೇ ಡೋಸ್ ತಗೊಂಡಂತಂದ್ರೆ ಆಗ ಕೆಲವು ಪಾಪ್ಯುಲೇಷನ್ ಮಾತ್ರ ಕವರ್ ಮಾಡ್ದಾಗುತ್ತೆ.
ಹ್ಮ್
ಸೊ ಅಲ್ಲೆಲ್ಲೋ ಒಂದ್ ಕಡೆ ಪೂರಾ ಸಕ್ಸಸ್ ಆಗೋದಿಲ್ಲ.
ಹ್ಮ್
ಈಗ ನೋಡಿ, ಮುಂಬೈಯಲ್ಲಿ ಲೋಕಲ್ ಟ್ರೈನ್ ಹತ್ಬೇಕಂತಂದ್ರೆ ಎರಡು ಡೋಸ್ ಆಗಿರ್ಲೇಬೇಕು.
ಕರೆಕ್ಟ್.
ಮೆಜಾರಿಟಿ ಮುಂಬೈಯವರು ಎಲ್ಲ ಪ್ರತಿಯೊಬ್ರು ಲೋಕಲ್ ಟ್ರೈನ್ ಓಕೆ ಹೋಗ್ತಾರೆ.
ಹ್ಮ್
ಸೊ ಹಾಗಾಗಿ ಅಲ್ಲಿ ಅದು ಮಾಡಿದ್ದಾದ್ಮೇಲೆ ಪ್ರತಿಯೊಬ್ರು ಕೂಡ ಎರಡನೇ ಡೋಸ್ ವ್ಯಾಕ್ಸಿನೇಷನ್ ಅನ್ನ ತೆಗೆದುಕೊಂಡಿದ್ದಾರೆ.
ಹ್ಮ್
ಸೊ ಈಗ ನಮ್ಮ ರಾಜ್ಯದಲ್ಲೂ ಅದೇ ರೀತಿಯಾಗಿ ಪ್ರತಿಯೊಂದು ಯಾವುದೇ ಇದಕ್ಕಾಗಿ ಹೌದು,
ಈಗ ಥಿಯೇಟರ್ಗೆ ಹೋದ್ರು 2nd ಡೋಸ್ ಬೇಕು ಅಂತ ಹೇಳ್ತಾರೆ, ಬಟ್ ಹೋದ ಸಂದರ್ಭದಲ್ಲಿ ಅದೇ ಚೆಕ್ ಮಾಡೋ ಸಂದರ್ಭದಲ್ಲಿ ಇಲ್ಲ ನಮ್ಮ ಹತ್ರ 2nd ಡೋಸ್ ಇಲ್ಲ ಅಂತ ಹೇಳಿದ್ರೆ ಹಾಗೆ ಒಳಗೆ ಕಳಿಸ್ತಾರೆ, ಏನು ಚೇಂಜಸ್ ಆಗ್ತಾ ಇಲ್ಲ ಅಂತ.
ಅಲ್ಲ ಟಿಕೆಟ್ ಇಶ್ಯೂ ಮಾಡಬಾರ್ದು ಸ್ಟ್ರಿಕ್ಟ್ ಆಗಿ. ಈಗ ಗೌರ್ಮೆಂಟ್ ಏನಂದ್ರೆ ಈಗ ಯಾರ್ದು ಎರಡು ಡೋಸ್ ಆಗಿದೆ ಅವರು ಇದು ತೋರಿಸ್ತಾರೆ ಅಂತವ್ರಿಗೆ ಮಾತ್ರ ಟಿಕೆಟ್ ಇಶ್ಯೂ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ಈಗ ನೀವು ತಿರುಪತಿಗೆ ಹೋಗಿ ಅಥವಾ ಯಾವುದೇ ಇದಕ್ಕೆ ಹೋಗ್ಲಿ, ಅಲ್ಲಿ ನೀವು ಟಿಕೆಟ್ ಇಶ್ಯೂ ಮಾಡ್ಬೇಕಂತಂದ್ರೆ ಎರಡು ಡೋಸ್ ವ್ಯಾಕ್ಸಿನೇಷನ್ ಆಗಿರ್ಬೇಕು.
ಹೌದು. ಹ್ಮ್
ಸೊ ಸ್ಟ್ರಿಕ್ಟ್ ಆಗಿ ಗೌರ್ಮೆಂಟ್ ಈಗ ನಮ್ಗೆ ಈಗ ಅವೇರ್ನೆಸ್ ಮೂಡಿಸಿರೋದಾಗಿದೆ, ಈಗ ಎಲ್ಲರಿಗೂ ಒಳ್ಳೆ ಮಾತಲ್ಲಿ ಹೇಳಿದ್ದಾಗಿದೆ. ಈಗ ಸ್ಟ್ರಿಕ್ಟ್ ಆಗಿ ಅದನ್ನ ಇಂಪ್ಲಿಮೆಂಟ್ ಮಾಡ್ಬೇಕಿದೆ. ಇಲ್ಲ ಅಂತಂದ್ರೆ ಎಲ್ಲೋ ಒಂದ್ ಕಡೆ ನಮ್ಗೆ ಇನ್ನೊಂದು ವೇವ್ ಏನಾದ್ರು ಬಂದಾಗ ಆಗ ಎಲ್ಲರೂ ಕೂಡ ಸಫರ್ ಪಡ್ಬೇಕಾಗುತ್ತೆ.
ಹ್ಮ್
ಈಗ ಯಾರ್ಯಾರು ತೆಗೆದುಕೊಳ್ಳೋದಿಲ್ಲ ಅವರಿಂದ, ಯಾಕಂದ್ರೆ ಇದು ಬರೀ ಅವ್ರ ಒಂದೇ ಪ್ರಾಬ್ಲಮ್ ಅಲ್ಲ, ಈಗ ಅವರಿಂದ ಬೇರೆಯವ್ರಿಗೂ ಹರಡುವಂತ ಚಾನ್ಸಸ್ ಇರುತ್ತೆ.
correct.
ಸೊ ಹಾಗಾಗಿ ಸರ್ಕಾರ ಇಲ್ಲಿ ಕಟ್ಟುನಿಟ್ಟಿನ ಕ್ರಮಗಳನ್ನ ತೆಗೆದುಕೊಂಡು ಪ್ರತಿಯೊಬ್ರು ಕೂಡ ಎರಡನೇ ಡೋಸ್ Vaccine ಅನ್ನ ತೆಗೆದುಕೋಬೇಕು ಅಂತ ಒಂದು ಸ್ಟ್ರಿಕ್ಟ್ ಆಗಿ ರೂಲ್ಸ್ ಮಾಡ್ಲೇಬೇಕಾಗಿದೆ.
Fine, thank you doctor Pavan Kumar ಅವರು ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಕ್ಕಾಗಿ.